ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೇ ಅಧ್ಯಾಯದ ಐದನೆಯ ಮಂತ್ರವನ್ನು ಗಮನಿಸೋಣ. ಸಮಿದಸಿ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಯಜ್ಞ ದೇವತೆ, ನಿಚೃತ್ ಬ್ರಾಹ್ಮಿ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ ಮತ್ತು ಆ ಯಜ್ಞದ ಸಾಧನಗಳನ್ನು ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
ಸಮಿದಸಿ ಸೂರ್ಯಸ್ವಾ ಪುರಸ್ತಾತ್ ಪಾದುಕಸ್ಯಾಶಿರಭಿಸಸ್ಯೈ ಸವಿತುರ್ಬಾಹುಸ್ತ ಊರ್ಣಮೃದಸಂ त्वास्पृणामि स्वासस्तं देवेभ्यः। आत्वा वसवो रुद्रा आदित्याः सदन्तु।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಸಮಿತ್ ಅಗ್ನಿಯನ್ನು ಚೆನ್ನಾಗಿ ಪ್ರಜ್ವಲಿಸುವಂತೆ ಮಾಡಲು ಸಾಧನವಾದ ಕಟ್ಟಿಗೆ ಮುಂತಾದುದು ಅಥವಾ ವಸಂತ ಋತು ಹಸಿ ಆಗಿರುತ್ತದೆ. ಸೂರ್ಯ ಐಶ್ವರ್ಯ ಪ್ರಾಪ್ತಿಗೆ ಕಾರಣವಾದ ಸೂರ್ಯಲೋಕವು ತ್ವಾ ಅದನ್ನು ಪುರಸ್ತಾತ್ ಮೊದಲೇ ಪಾತು ರಕ್ಷಿಸುತ್ತದೆ. ಕಸ್ಯಾಹ ಸರ್ವ ವಿಧವಾದ ಚಿತ್ ಇದು ಸಾದೃಶ್ಯಾರ್ಥದಲ್ಲಿದೆ. ಅಂದರೆ ಹೇಗೆ ಒಬ್ಬ ಮನುಷ್ಯನು ಸುಖಕ್ಕಾಗಿ ಕ್ರಿಯೆಯಿಂದ ಸಂಪಾದಿಸಿದ ದ್ರವ್ಯಗಳನ್ನು ರಕ್ಷಿಸಿಕೊಂಡು ಸಂತೋಷ ಹೊಂದುತ್ತಾನೆಯೋ ಅಂತೆಯೇ ಈ ಯಜ್ಞವು ಯಜ್ಞದಲ್ಲಿ ಹೋಮ ಮಾಡಿದ ಸಮಿತ್ ಮುಂತಾದವು ಸೂರ್ಯನಿಂದ ಮೊದಲೇ ರಕ್ಷಿತವಾಗಿದ್ದು ಸೂರ್ಯಲೋಕದ ಬಲವೀರ್ಯಗಳಿಂದ ವಿಸ್ತಾರ ಹೊಂದುತ್ತದೆ. ಅಂತಹ ಯಜ್ಞವನ್ನು ವಸು, ರುದ್ರ ಮತ್ತು ಆದಿತ್ಯರು ಸಾಧಿಸಿಕೊಡುತ್ತಾರೆ. ಅಂತಹ ಯಜ್ಞವನ್ನು ಸುಖ ಪ್ರಾಪ್ತಿಗಾಗಿ ಹಾಗೂ ದಿವ್ಯ ಗುಣಗಳಿಗಾಗಿ ನಾನು ಸಂಪೂರ್ಣವಾಗಿ ಆಚರಿಸುತ್ತೇನೆ ಎಂಬುದಾಗಿ ಅಭಿಪ್ರಾಯ. ಅಭಿಶಸ್ತ್ಯೇ ಅಭಿಮುಖಕ್ಕಾಗಿ ಅಂದರೆ ಸ್ತುತಿಗಾಗಿ, ಅದರ ಪ್ರಕಟತೆಗಾಗಿ. ಸವಿತುಹು ಸೂರ್ಯಲೋಕದ ಬಾಹು ಬಲ ಮತ್ತು ವೀರ್ಯಗಳೆಂಬ ಬಾಹುಗಳಾಗಿ ಸಹ ಆಗಿವೆ. ಪೂರ್ಣಮೃಸದಂ ಪೂರ್ಣಮೃದಸಂ ಸುಖವನ್ನು ಮುಚ್ಚಿಹಾಕುವ ಪ್ರತಿಬಂಧಕಗಳನ್ನು ಪರಿಹರಿಸುವ ತ್ವಾ ಅಂತಹ ಯಜ್ಞವನ್ನು ಸ್ತ್ರಣಾಮಿ ಉತ್ತಮ ಸಾಮಗ್ರಿಗಳಿಂದ ತುಂಬಿ ಆಚರಿಸುತ್ತೇನೆ. ಸ್ವ ಸಸ್ಥಂ ಸುಂದರವಾದ ಅಂತರಿಕ್ಷ ರೂಪವಾದ ಆಸನದಲ್ಲಿ ನೆಲೆಸಿ ಶೋಭಿಸುವ ಆ ಯಜ್ಞವನ್ನು ದೇವೇಭ್ಯಃ ದಿವ್ಯ ಗುಣಗಳನ್ನು ಪಡೆಯುವುದಕ್ಕಾಗಿ. ಆ ಇದು ಸದಂತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಸರ್ವ ವಿಧದಿಂದಲೂ ಸಂಪೂರ್ಣವಾಗಿ ಎಂಬುದಾಗಿ ಅರ್ಥ. ತ್ವಾ ಆ ಯಜ್ಞವನ್ನು, ವಸವಹ ಅಗ್ನಿ ಮುಂತಾದ ಎಂಟು ಮಂದಿ ವಸುಗಳು, ರುದ್ರಾಹ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ನಾಗ ಕೂರ್ಮ ಪ್ರಕಲ ದೇವದತ್ತ ಮತ್ತು ಧನಂಜಯ ಎಂಬ ಹತ್ತು ಪ್ರಾಣಗಳು ಮತ್ತು ಹನ್ನೊಂದನೆಯದಾದ ಜೀವ ಎಂಬುದಾಗಿ ಹನ್ನೊಂದು ಮಂದಿ ರುದ್ರರು. ಆದಿತ್ಯಾಹ ಹನ್ನೆರಡು ಮಾಸಗಳು. ಇಲ್ಲಿ ವಸು, ರುದ್ರ ಮತ್ತು ಆದಿತ್ಯರ ಬಗ್ಗೆ ವಿವರಣೆಗಳು ಹೀಗಿವೆ. ವಸುಗಳು ಎಷ್ಟು ಮಂದಿ, ಯಾರು ಯಾರು? ಅಗ್ನಿ, ಪೃಥಿವಿ, ವಾಯು, ಅಂತರಿಕ್ಷ, ಆದಿತ್ಯ ಅಂದರೆ ಸೂರ್ಯ, ದ್ಯುಲೋಕ, ಚಂದ್ರ ಮತ್ತು ನಕ್ಷತ್ರಗಳು. ಇವು ಎಂಟು ಮಂದಿ ವಸುಗಳು. ಏಕೆಂದರೆ ಇವುಗಳಲ್ಲಿ ಈ ಸಂಪೂರ್ಣವಾದ ಐಶ್ವರ್ಯವು ನಿಹಿತವಾಗಿದೆ ಮತ್ತು ಈ ಎಂಟು ಮಂದಿಗಳು ತಾನೇ ಇದೆಲ್ಲವನ್ನು ಅಂದರೆ ಜಗತ್ತನ್ನು ನೆಲೆಗೊಳಿಸುತ್ತಾರೆ. ಇದೆಲ್ಲವನ್ನು ನೆಲೆಗೊಳಿಸುವುದರಿಂದ ಇವು ವಸುಗಳೆನಿಸುತ್ತವೆ. ಇನ್ನು ರುದ್ರರು ಎಷ್ಟು ಮಂದಿ, ಯಾರು ಯಾರು? ಪುರುಷನಲ್ಲಿ ಈ ಹತ್ತು ಪ್ರಾಣಗಳು ಮತ್ತು ಹನ್ನೊಂದನೆಯದಾದ ಆತ್ಮವಿದೆ. ಅವು ಮರಣಶೀಲವಾದ ಈ ಶರೀರದಿಂದ ಉತ್ಕ್ರಮಿಸಿದಾಗ ರೋದನ ಅಂದರೆ ದುಃಖವನ್ನು ಉಂಟು ಮಾಡುತ್ತವೆ. ಹೀಗೆ ಅವು ರೋದನವನ್ನು ಉಂಟು ಮಾಡುವುದರಿಂದಲೇ ರುದ್ರರೆನಿಸುತ್ತವೆ. ಇನ್ನು ಆದಿತ್ಯರು ಎಷ್ಟು ಮಂದಿ, ಯಾರು ಯಾರು? ಒಂದು ಸಂವತ್ಸರದ ಹನ್ನೆರಡು ಮಾಸಗಳು ಆದಿತ್ಯರು. ಕಾಲರೂಪವಾದ ಈ ಮಾಸಗಳು ತಾನೇ ಎಲ್ಲವನ್ನೂ ತೆಗೆದುಕೊಂಡು ಹೋಗುತ್ತವೆ. ಆದುದರಿಂದಲೇ ಹನ್ನೆರಡು ಮಾಸಗಳು ಆದಿತ್ಯರೆನಿಸುತ್ತವೆ. ಇನ್ನು ಕೊನೆಯ ಪದವಾದ ಸದಂತು ಅಂದರೆ ಚೆನ್ನಾಗಿ ಸಂಪೂರ್ಣವಾಗಿ ವ್ಯವಸ್ಥಾಪಿಸುತ್ತಾರೆ. ಯಜ್ಞ ಸಾಧನಗಳನ್ನು ವಿವರಿಸುವ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಎಲ್ಲರಿಗೂ ಹೀಗೆ ಉಪದೇಶ ಮಾಡುತ್ತಾನೆ. ಮನುಷ್ಯರು, ವಸುಗಳು, ರುದ್ರರು ಮತ್ತು ಆದಿತ್ಯರಿಗೆ ಏನೇನನ್ನು ಉಪಕಾರ ಮಾಡಲು ಸಾಧ್ಯವೋ ಅದೆಲ್ಲವನ್ನು ಸರ್ವ ಪ್ರಾಣಿಗಳ ರಕ್ಷಣೆಗಾಗಿ ಸದಾ ಆಚರಿಸಬೇಕು. ಅಂದರೆ ಇಲ್ಲಿ ಮನುಷ್ಯರು ದೇವತೆಗಳ ದೇವತೆಗಳಾದಂತಹ ವಸುಗಳು, ರುದ್ರರು, ಆದಿತ್ಯರಿಗೆ ಏನೆಲ್ಲ ಮಾಡಲು ಸಾಧ್ಯವೋ ಅದನ್ನು ಮಾಡಬೇಕು. ಕಾರಣ ಆ ದೇವತೆಗಳೇ ಅಂದರೆ ವಸುಗಳು, ರುದ್ರರು, ಆದಿತ್ಯರು ಸಮಸ್ತ ಪ್ರಾಣಿಗಳನ್ನು ರಕ್ಷಿಸುತ್ತಾರೆ. ಅಗ್ನಿಯಲ್ಲಿ ಹೋಮ ಮಾಡಿದ ದ್ರವ್ಯಗಳು ಸೂಕ್ಷ್ಮ ರೂಪವನ್ನು ತಾಳಿ ಈ ಹಿಂದಿನ ಮಂತ್ರಗಳಲ್ಲಿ ಹೇಳಿರುವಂತೆಯೇ ಅವು ಆ ದ್ರವ್ಯಗಳನ್ನು ವಾಯುವು ಧರಿಸಿ ಸೂರ್ಯ ಕಿರಣಗಳಿಂದ ಅವು ಒಡೆಯಲ್ಪಟ್ಟು ಸೂಕ್ಷ್ಮ ರೂಪವನ್ನು ತಾಳಿ ಸೂರ್ಯಲೋಕವನ್ನು ಹಾಗೂ ವಾಯುವನ್ನು ಸೇರಿ ಹೋಗುತ್ತವೆ.
ಸೂರ್ಯ ಮತ್ತು ವಾಯುಗಳಿಬ್ಬರೇ ಸೂಕ್ಷ್ಮ ಕಣಗಳಾಗಿ ಬಂದು ಸೇರಿದ ಆ ದ್ರವ್ಯವನ್ನು ರಕ್ಷಿಸಿ ಮತ್ತೆ ವರ್ಷಧಾರೆಯನ್ನು ಸುರಿಸುವ ಮೂಲಕ ಭೂಮಿಗೆ ಬಿಡುತ್ತಾರೆ. ಅದರಿಂದಾಗಿ ಭೂಮಿಯಲ್ಲಿ ದಿವ್ಯ ಗುಣಗಳುಳ್ಳ ಔಷಧಿಗಳು ಅಂದರೆ ವನಸ್ಪತಿ ಮುಂತಾದ ಪದಾರ್ಥಗಳು ಹುಟ್ಟುತ್ತವೆ. ಅದರಿಂದಾಗಿ ಅಂದರೆ ಈ ರೀತಿಯಾದಂತಹ ಆಹಾರವು ದೊರೆಯುವುದರಿಂದ ಪ್ರಾಣಿಗಳಿಗೆ ಸದಾ ಸುಖವು ದೊರಕುತ್ತದೆ. ಆದುದರಿಂದಲೇ ಮನುಷ್ಯರು ಈ ಯಜ್ಞವನ್ನು ಸದಾ ಅನುಷ್ಠಾನ ಮಾಡಬೇಕು. ಅಂದರೆ ಈ ಯಜ್ಞವನ್ನು ಅನುಷ್ಠಾನ ಮಾಡುವುದರಿಂದ ಈ ಹಿಂದೆ ಹೇಳಲಾದ ವಸುಗಳಿಗೂ ರುದ್ರರಿಗೂ ಆದಿತ್ಯರಿಗೂ ಸಂತೋಷವಾಗುವಂತೆ, ಅವರಿಗೆ ಉಪಕಾರವಾಗುವಂತೆ ಈ ಯಜ್ಞಗಳನ್ನು ಅನುಷ್ಠಾನ ಮಾಡಬೇಕು. ತನ್ಮೂಲಕವೇ ಭೂಮಿಯಲ್ಲಿ ಹಲವು ವನಸ್ಪತಿಗಳು ಉತ್ಪತ್ತಿಯಾಗಿ ಅವುಗಳಿಂದ ಮನುಷ್ಯನೂ ಸೇರಿದಂತೆ ಎಲ್ಲ ಪ್ರಾಣಿಗಳಿಗೂ ಸುಖ ಸಮೃದ್ಧಿಗಳು ದೊರೆಯಬೇಕು. ಈ ಕಾರಣದಿಂದಾಗಿ ಮನುಷ್ಯರು ಯಜ್ಞವನ್ನು ಆಚರಿಸಬೇಕು. ಇದು ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.